So ladies and gentleman, DriveSpark ಹೊಸ podcast ಗೆ ನಿಮ್ಗೆ ಎಲ್ಲರಿಗೂ ಸ್ವಾಗತ. ಆ್ಯಂಡ್ ಇವತ್ತು ನಾವು ಮಾತಾಡ್ತಿರೋದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಿಷಯ. ಸೊ ಅದು ನಮ್ಮ ಕರ್ನಾಟಕದಲ್ಲೂ ಆಯಿತು, ಇವಾಗ ಕೇರಳದಲ್ಲೂ ಆಗ್ತಾ ಇದೆ LandSlide ಬಗ್ಗೆ. ಆ್ಯಂಡ್ ಲ್ಯಾಂಡ್ ಸ್ಲೈಡಲ್ಲಿ ಯಾವ ರೀತಿಯಾದಂಥ ಅನಾಹುತಗಳಾಗುತ್ತೆ, ಅದು ಗಾಡಿ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ, ಆ್ಯಂಡ್ ನಾವು ಆ ಟೈಮಲ್ಲಿ ಏನೇನು ಮಾಡಬೇಕು ಅನ್ನೋದು ಇವತ್ತಿನ ನಮ್ಮ ಟಾಪಿಕ್. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಶಿರೂರಲ್ಲಿ ಒಂದು LandSlide ಆದಾಗ ತುಂಬ ವಾಹನಗಳೆಲ್ಲ ಅದ್ರೊಳಗಿದ್ವು, ಒಂದಷ್ಟು ವಾಹನಗಳು ಕೊಚ್ಕೊಂಡು ಹೋದ್ವು, ಆ್ಯಂಡ್ ತುಂಬ ಜನ ಇನ್ನೂ ಕೂಡ ಅದ್ರೊಳಗೆ ಇದ್ದಾರೆ ಅಂತ ಹೇಳ್ತಾರೆ. ಒಂದು ಟ್ಯಾಂಕರ್ ಮತ್ತು ಒಂದು ಎರಡು ಮೂರು ಜನ ಅದ್ರೊಳಗೆ ಇದ್ದಾರೆ, ತೆಗಿಬೇಕು ಅಂತ ಹೇಳ್ತಿದ್ದಾರೆ.
ಓಕೆ,
ಸೊ ಈ ಒಂದು ಸುದ್ದಿ ಇನ್ನೂ ಆ ಒಂದು ಟ್ರೆಂಡಿಂಗಲ್ಲಿ ಇರುವಾಗಲೇ ನಮ್ಮ ಪಕ್ಕದ ರಾಜ್ಯ ಕೇರಳದ ವಯನಾಡಲ್ಲಿ ಇವತ್ತು ಬೆಳಿಗ್ಗೆ LandSlide ಆಗಿದೆ.
ವಯನಾಡಲ್ಲಿ
ಸೊ ನಮ್ಮ ಒಬ್ರು ಕೊಲೀಗ್ ಕೂಡ ಆ ಒಂದು Flood ಅಲ್ಲಿ ಅವ್ರ ಮನೆ ಕೂಡ Flood ಬಂದಿದೆ ಆ್ಯಂಡ್ ಅವ್ರು ಅದನ್ನ ಈಗ ಆಕ್ಚುಲಿ ಸೇಫ್ ಸೇಫ್ ಆಗಿದ್ದಾರೆ.
ರೆಸ್ಕ್ಯೂ ಟೀಮಲ್ಲಿದ್ದಾರೆ. ಎಸ್, ಬಟ್ ಸೇಫ್ ಆಗಿದ್ದಾರೆ, ತೊಂದರೆ ಇಲ್ಲ.
ಸೊ ಹೌದು. ಸೊ ಈ ಒಂದು ಟೈಮಲ್ಲಿ ನಾನು ಕೇಳೋದಂದ್ರೆ, ಈ ಟೈಮಲ್ಲಿ ನಾವು ತುಂಬ ಜನ ಕಾರು ಬೈಕ್ಸ್ ಎಲ್ಲ ಇರ್ತವೆ, ಅದ್ರ ನೋಡ್ಬೋದು ನಾವು ಕಾರ್ಗಳೆಲ್ಲ ಕೊಚ್ಕೊಂಡೇ ಹೋಗಿದೆ.
ಕೊಚ್ಕೊಂಡು ಹೋಗ್ತಾ ಇದೆ.
ಸೊ ಇಂಥ ಟೈಮಲ್ಲಿ ನಾವು ಏನು ಮಾಡಬೇಕು?
ಎಸ್,
ನಾವು ಕಾರೊಳಗಿದ್ರೆ ಅಥವಾ ನಾ ಈ ನಾವು ಕಾರೊಳಗಿದ್ದಾಗ ಈ ರೀತಿ Flood ಬಂದರೆ ನಾವು ಏನು ಮಾಡ್ಬೋದು?
ಸೊ ಆ್ಯಕ್ಚುಲಾಗಿ Flood ಅನ್ನೋದು ಅದು ನೇಚರು, ನಾವೇನೋ ಮಾಡೋಕ್ಕಾಗಲ್ಲ. ಬಟ್ ಆ ಟೈಮಲ್ಲಿ ನಮಗೆ ಗೊತ್ತಿಲ್ಲದೆ ಏನಾದರೂ ನಮಗೆ ಇಂಟಿಮೇಷನ್ ಇದ್ದರೆ ನಾವು ಪಾರ್ಕ್ ಮಾಡ್ಬೋದು, ಸೇಫ್ ಜಾಗದಲ್ಲಿ ಪಾರ್ಕ್ ಮಾಡಿ ನಾವು ಸೇಫ್ ಆಗ್ಬೋದು.
ಏನು ಏನು ಮಾಡೋಕ್ಕಾಗಲ್ಲ.
ಈ ಥರ ಅನ್ಫಾರ್ಚುನೇಟಾಗಿ ಆಗೋ ಟೈಮಲ್ಲಿ ನಾವು ಡ್ರೈವ್ ಮಾಡ್ತಾ ಇರುವಾಗಲೂ ಅಂಥ ಟೈಮಲ್ಲಿ Flood ಬಂದ್ಬಿಟ್ರೆ ಬೈಕ್ ಅಂದರೆ ಹೆಂಗೋ ಒಂದು ಬಿಟ್ಬಿಟ್ಟು ಓಡೋಗ್ಬಿಡ್ಬೋದು, ಏನೋ ಒಂದು ಮಾಡ್ಬೋದು.
ಹೌದು ಹೌದು,
ಹೆಂಗಂದ್ರೆ ಟೂ ವೀಲರಲ್ಲಿ ಎಸ್ಕೇಪ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. Flood ಟೈಮಲ್ಲಿ ನಾವು ಸುತ್ತಲೂ ನೀರು ಇರುವಾಗ car ಒಳಗಡೆ ಇದ್ದರೆ ಒಂದಷ್ಟು ಸೇಫೇ. ಅದು Flood ಎಷ್ಟು ಮಟ್ಟಕ್ಕೆ ಹೈಟ್ ಬಂದಿದೆ ಅಂತ.
ಬರುತ್ತೆ. ಓಕೆ,
ಸೊ ಇವಾಗೊಂದು ಫ್ಲೋಯಿಂಗ್ ಲೆವೆಲು ಸ್ವಲ್ಪ ಮೇಂಟೈನ್ ಮಾಡೋ ಟೈಪಲ್ಲಿ ಇದ್ದರೆ ಹಲವಾರು ಗಾಡಿಗಳು ಅದನ್ನ ಕ್ರಾಲ್ ಮಾಡಿ ಬರೋಕ್ಕೆ ಸಾಧ್ಯತೆ ಇದೆ. ಫುಲ್ ವಿಂಡೋಸ್ ಅಪ್ ಇದ್ದು ಫುಲ್ ಸೀಲ್ಡ್ ಆಗಿದ್ರೆ ಕಾರು ತೊಂದರೆ ಇಲ್ಲ, ಅದನ್ನ ಪುಷ್ ಮಾಡ್ಬೋದು.
ಅಂದರೆ ಈಗ ಎಕ್ಸಾಂಪಲ್ ನಾವು ಈಗ ಡಿಫೆಂಡರ್ ಆಗಿರ್ಬೋದು, ಇಲ್ಲ ವ್ರ್ಯಾಂಗ್ಲರ್ ಆಗಿರ್ಬೋದು,
ಹಾಂ, ಸೊ ಅದೆಲ್ಲ ಬಂದ್ಬಿಟ್ಟು ಒಂದು ಆಫ್ ರೋಡ್ ಗಾಡಿಯಲ್ಲಿ ಅದಕ್ಕೆಲ್ಲ ವಾಟರ್ ವೇಡಿಂಗ್ ಕೆಪಾಸಿಟಿಗಳು ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ.
ಸೊ ಅದು Flood ಲೆವೆಲ್ ಎಷ್ಟು ಬರುತ್ತೋ ಅದ್ರ ಪ್ರಕಾರ. ಯಾಕಂದರೆ ಸ್ವಲ್ಪ ಜನ ಬಂದ್ಬಿಟ್ಟು ನಾರ್ಮಲ್ ಗಾಡಿಗಳಿಗೆ ಬಂದ್ಬಿಟ್ಟು ಸ್ವಲ್ಪ ಸಸ್ಪೆನ್ಷನ್ ಹೈಟ್ ಮಾಡಿ ಈ ಸ್ನಾರ್ಕಲೆಲ್ಲ ಕೊಟ್ಟಿರ್ತಾರೆ, ಸ್ನಾರ್ಕಲೆಲ್ಲ. ಸೊ ಆ ಸಿನಾರಿಯಲ್ಲಿ okay. But compact S U V ಆಗಲಿ ಸೆಡನ್ ಸೀರೀಸಲ್ಲೆಲ್ಲ ಗ್ರೌಂಡ್ ಕ್ಲಿಯರೆನ್ಸ್ ತುಂಬ ಕಡಿಮೆ ಇರುತ್ತೆ.
ಹೌದು,
ಸೊ ಅಂಥ ಟೈಮಲ್ಲಿ ನಾವು ಡ್ರೈವಿಂಗಲ್ಲಿರುವಾಗ ಸಡನ್ Flood ಬಂದಾಗ ವಾಟರ್ ಲೆವೆಲ್ ರೇಸ್ ಆಗ್ತಾನೆ ಇರುತ್ತೆ. ಸೊ ಅಂಥ ಟೈಮಲ್ಲಿ ಮೇಯ್ನಾಗಿ ನಾವು ಪ್ಯಾನಿಕ್ ಆಗಬಾರ್ದು. ವಾಟರ್ ಲೆವೆಲ್ ಎಷ್ಟಿದೆ ಅಂತ ಸ್ವಲ್ಪ ನೋಡಿ, ಅದು ಕ್ರಾಲ್ ಮಾಡೋಕ್ಕಾಗತ್ತಾ ಆ ಗಾಡಿ. ಯಾಕಂದರೆ ಯೂಶ್ವಲಾಗಿ ಗಾಡಿಗಳು ಮೇಯ್ನಾಗಿ ಫ್ಲೋಟ್ ಆಗೋ ರೀಸನ್ ಏನಂದರೆ ಬೈಕೆಲ್ಲ ಅಷ್ಟು ಫ್ಲೋಟ್ ಆಗೋದು ತುಂಬ ಕಡಿಮೆ. ಇಂಜಿನ್ ಅದು ಒಂದು ವೆಯ್ಟ್ ಕೂಡ ಅಲ್ಲ, ಪ್ಲಸ್ ಅದಕ್ಕೆ ಒಂದು ಫ್ಲೋಟಿಂಗ್ ಕೆಪಾಸಿಟಿ ಇಲ್ಲ.
ವೆಯ್ಟ್ ಕೂಡ. ಹಾಂ,
ಆ ಕಾರಿಗೆ ಬಂದ್ಬಿಟ್ಟು ಒಂದು ಫ್ಲೋಟಿಂಗ್ ಕೆಪಾಸಿಟಿ ಇರುತ್ತೆ, ಅದರ ಒಂದು ಬಾಡಿ ಶೇಪೇ ಆ ಥರ ಇರುತ್ತೆ ಫ್ಲೋಟ್ ಆಗೋ ಶೇಪಲ್ಲಿ.
ಟ್ರೈನ್ ಅಂದರೆ ಒಳಗೆ ಹೋಗ್ಬಿಡುತ್ತೆ. ಓಕೆ,
ಪ್ಲಸ್ ಇನ್ನೊಂದು ಕಾರ್ಗೆಲ್ಲ ಬಂದ್ಬಿಟ್ಟು ಇವಾಗ ಲೆಸ್ಸರ್ ವೆಯ್ಟ್ ಮಾಡಿಸ್ತಾ ಇದ್ದಾರೆ. ಯಾಕಂದರೆ ಸ್ವಲ್ಪ ಜಾಸ್ತಿ ಎಲೆಕ್ಟ್ರಿಕ್ ಅಂದರೆ ಜಾಸ್ತಿ ರೇಂಜ್ ಬರಲಿ ಅಂತ, I C ಅಂದರೆ ಒಂದು ಒಳ್ಳೆ ಏರೋಡೈನಾಮಿಕ್ ಇರಲಿ ಅಂತ.
ಹ್ಞೂ,
ಇವಾಗ ಬರೋ ಗಾಡಿಗಳಲ್ಲಿ ಮುಕ್ಕಾಲು ಭಾಗ ಸೆವೆಂಟಿ ಫೈವ್ ಪರ್ಸೆಂಟ್ ಬಂದ್ಬಿಟ್ಟು ಫ್ಯೂಲ್ದೇ ವೆಯ್ಟ್ ಜಾಸ್ತಿ ಇರುತ್ತೆ ಕಂಪ್ಯಾರಿಟಿವ್ಲಿ ಗಾಡಿಗೆ ಅದು ಸಂಬಂಧಪಟ್ಟರೆ.
ಹೌದು ಹೌದು,
ಸೊ ಆ ಥರ ನಮಗೆ ಪ್ಯಾನಿಕ್ ಆಗದೆ ಇರೋದು ತುಂಬಾ ಒಳ್ಳೆಯದು. If in case ನಾವು ಅದನ್ನ ಕ್ರಾಲ್ ಮಾಡೋ ಡಿಸ್ಟೆನ್ಸ್ನ ಜಾಸ್ತಿ ಹೈಟು ರೇಸ್ ಆಗ್ತಾನೆ ಇದ್ದರೆ ಫ್ಲಡ್ದು ಫುಲ್ car ಸೀಲ್ಡ್ ಆಗಿರೋದು ಒಳ್ಳೆಯದು. ಬಟ್ ಹೋಗ್ತಾ ನಮಗೆ ಯಾವ್ದಾದ್ರು
ಬಟ್ ವೆಂಟ್ಸ್ ಏನಾದರೂ ಇರುತ್ತಾ? ಈಗ ಎಷ್ಟೇ ಸೀಲ್ಡ್ ಅಂದ್ರೂ ಕೂಡ ಏನಾದರೂ ಆಕ್ಸೆಲ್ ಹತ್ರ ಇರುತ್ತೆ ಹೋಲ್ಸ್ ಆಗಿರ್ಬೋದು, ಇಲ್ಲ ಎ ಸಿ ವೆಂಟ್ಸಿಗೆ ಅಂತಿರುವಂಥ ಹೋಲ್ಸ್.
ಖಂಡಿತ I C ಗಾಡಿಯಲ್ಲಿ ಬಂದ್ಬಿಟ್ಟು ಒಂದು ಮೇಜರ್ ಏನಂದರೆ, ಇವಾಗ ಕ್ರಾಲಿಂಗ್ ಕೆಪಾಸಿಟಿ ಜಾಸ್ತಿಯಾಗಿ ಇಂಜಿನ್ ಆಫ್ ಆಗ್ಬಿಡುತ್ತೆ ಅಂದರೆ ಫಸ್ಟ್ ನಾವು ಇಂಜಿನ್ ಆನ್ ಮಾಡೋದು ತಪ್ಪು, ಇಂಜಿನ್ ಮಾಡೋಂಗಿಲ್ಲ. ಸೊ ನಿಮಗೆ ಅದು ವಾಟರ್ ರೇಸ್ ಆಗೋ ಆ ಟೈಮ್ ಇರುತ್ತಲ್ಲ, ಆ ಗ್ಯಾಪಲ್ಲಿ ನಾವು ಬಂದ್ಬಿಟ್ಟು ವಿಂಡೋಯಿಂದ ಎಸ್ಕೇಪ್ ಆಗ್ಬೋದಾ ಅಂದ್ಕೊಂಡ್ರೆ ವಿಂಡೋ ಟ್ರೈ ಮಾಡ್ಬೋದು. ವಿಂಡೋಯಿಂದ ಎಸ್ಕೇಪ್ ಆಗಿ ಸ್ವಿಮ್ ಮಾಡಿ ಬೇರೆ ಕಡೆ ಹೋಗೋದು ಟ್ರೈ ಮಾಡ್ಬೋದು. If in case full sealed ಆಗ್ಬಿಡ್ತು, ಎಲ್ಲೋ ಒಂದು ಕಡೆ ಜಾಮ್ ಆಗಿದೆ, ಸ್ವಲ್ಪ ಹಳೆ ಗಾಡಿ ಆಗಿದೆ, ಫುಲ್ ಜಾಮ್ ಆಗ್ಬಿಟ್ಟಿದೆ ಅಂದರೆ ವಿಂಡೋ ಬ್ರೇಕ್ ಮಾಡ್ಕೊಂಡು ಆಚೆ ಬರ್ಬೋದು.
ಹೌದು
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಗಾಡಿಗೆ ಅಷ್ಟು ಲೆವೆಲ್ ತನಕ ನೀರಿದ್ದರೆ, ನೀವು ಎಸ್ಕೇಪ್ ಆಗೋ ಚಾನ್ಸಸ್ ಸಾಧ್ಯತೆಗಳು ಇರಿದ್ರೆ, ಆಚೆ ಬಂದರೆ ಸ್ವಿಮ್ ಮಾಡೋಷ್ಟು ಫ್ಲೋ ಇದ್ದರೆ ನಾವು ವಿಂಡೋ ಬ್ರೇಕ್ ಮಾಡ್ಬೋದು. ಹಲವಾರು ಜನಕ್ಕೆ ಗೊತ್ತು. ಇನ್ನೊಂದು ಒಂದು ಚಿಕ್ಕ ಟಿಪ್ಸ್ ಹೇಳ್ಬೇಕಂದ್ರೆ, ವಿಂಡೋ ಬ್ರೇಕ್ ಮಾಡೋಕ್ಕೆ ನಮ್ಮ ಹತ್ರ ಯಾವಾಗಲೂ ಒಂದು ಶಾರ್ಪ್ ಟೂಲ್ ನಾವು ಇಕ್ಕಿರೋಕ್ಕಾಗಲ್ಲ, ನಾರ್ಮಲ್ ಗಾಡಿಗಳಲ್ಲಿ ಇರಲ್ಲ. ಸೊ ಇವಾಗ ಫಿಕ್ಸ್ಡ್ ಅಡ್ರೆಸ್ ಬಿಟ್ಟು, ಫಿಕ್ಸ್ಡ್ ಅಡ್ರೆಸ್ ಬಂದ್ಬಿಟ್ಟು ಸ್ವಲ್ಪ ಲಕ್ಸುರಿಯಸ್ ಗಾಡಿ ಎಲ್ಲ ಬರ್ತಾ ಇದೆ, ಬಟ್ ಅದಕ್ಕೆ ಬೇರೆ ಆಪ್ಷನ್ಸ್ ಎಲ್ಲ ಇದೆ. ನಮ್ಮದು ಈ ಡಿಟ್ಯಾಚಬಲ್ ಹೆಡ್ ರೆಸ್ಟ್ ಇರುತ್ತೆ ಗೊತ್ತಾ?
ಹೌದು ಹೌದು
ಸೊ ಡಿಟ್ಯಾಚಬಲ್ ಹೆಡ್ರೆಸ್ಟಲ್ಲಿ ಇನ್ನೊಂದು ಪರ್ಪಸ್ ಏನಂದರೆ, ನೀವು ಆ ಹೆಡ್ರೆಸ್ಟ್ನ ಡಿಟ್ಯಾಚ್ ಮಾಡಿದ್ರೆ ಕೆಳಗಡೆ ಇರೋ ಪಾಯಿಂಟರ್ಸ್ ಇರುತ್ತಲ್ವ, ಆ ಪಾಯಿಂಟರ್ಸಿಂದ ನೀವು ಈಸಿಯಾಗಿ ವಿಂಡೋನ ಬ್ರೇಕ್ ಮಾಡ್ಬೋದು.
ಹೋಲ್ಸ್. ಹಾಂ,
ಸೊ ಅದರಲ್ಲಿ ಈ ಥರನೂ ಒಂದು ಯೂಸ್ ಇದೆ.
ಓ ಓಕೆ,
ಸೊ ಡಿಟ್ಯಾಚಬಲ್ ಹೆಡ್ರೆಸ್ಟ್ ನಿಮ್ಮ ಗಾಡಿಗಳಲ್ಲಿದ್ದರೆ ನೀವು ಆರಾಮ್ಸೆ ಡಿಟ್ಯಾಚಬಲ್ ಹೆಡ್ರೆಸ್ಟ್ ಎತ್ತಿ ಅದರಿಂದ ನೀವು ನಿಮ್ಮ ಗಾಡಿಯಲ್ಲಿ ಇವಾಗ ಕೂಡ ಹೋಗಿ ನೋಡ್ಬೋದು, ಯಾವತ್ತೂ ಒಂದು ಪಾಯಿಂಟರ್ಸ್ ಕೊಟ್ಟಿರ್ತಾರೆ. ಅದು ಇದು ಒನ್ ಆಫ್ the reason ಆ ಪಾಯಿಂಟರ್ಸ್ ಶಾರ್ಪ್ ಇರೋದಕ್ಕೆ. ಸೊ ಅದ್ರ ಮುಖಾಂತರ ನೀವು ಈಸಿಯಾಗಿ ರಿಯರ್ ಆಗಲಿ, ಇಲ್ಲ ವಿಂಡ್ಶೀಲ್ಡ್ ಆಗಲಿ, ಇಲ್ಲ ನಮ್ಮ ವಿಂಡೋಸು ಮಿರರ್ ಯಾವ್ದು ಬೇಕಾದ್ರೂ ಬ್ರೇಕ್ ಮಾಡ್ಬೋದು.
ವಿಂಡೋಸ್ ಆಗಲಿ.
ಬಟ್ ನೀವು ಬ್ರೇಕ್ ಮಾಡಿದ ಮೇಲೆ ಆದಷ್ಟು ನಿಮ್ಮ ಕ್ಲಾತು ಏನೋ ಇದ್ದರೆ, ಯಾಕಂದರೆ ನಿಮ್ಮ ಬಾಡಿ ಸ್ಕ್ರ್ಯಾಚಸ್ ಆಗದೆ ಇರೋಕ್ಕೆ ಕ್ಲೀನಾಗಿ ಸೇಫಾಗಿ ಆಚೆ ಬಂದು ನಾವು ಸ್ವಿಮ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ಫೋಟಲ್ ಟೋಟಲ್ ಜಾಮು, ನಾವು ವಿಂಡೋ ಬ್ರೇಕ್ ಮಾಡಿದ್ರು ಸಮ್ಮರ್ಜ್ ಆಗ್ಬಿಡ್ತೀವಿ ಅನ್ನೋ ಟೈಮಲ್ಲಿ ನೀವು ಸಮ್ಮರ್ಜ್ ಆಗೋ ಅಷ್ಟರಲ್ಲಿ ನೀವು ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ಏನಕ್ಕೆ ಮಾಡೋಕ್ಕೆ ಸಾಧ್ಯತೆಗಳಿದೆಯಾ ಅಂತ ಚೆಕ್ ಮಾಡಿ ನೋಡ್ಬೋದು. ಸೊ ಈ ಥರ ಹಲವಾರು ಚಾನ್ಸಸ್ ಇದೆ. ಇನ್ನೊಂದು ಏನಂದರೆ, ತುಂಬ ಹೊತ್ತು ಗಾಡಿ ಒಳಗಡೆ ಇದ್ರೂ ನೀವು ಹೇಳಿರೋ ಥರ ಆ ರೇಡಿಯೇಟರ್ಗೆ ಅಂತ ಇಂಜಿನ್ಗೆ ಕೂಲ್ ಮಾಡೋಕ್ಕೆ ಏರ್ ವೆಂಟ್ಸ್ ಬಿಟ್ಟಿರ್ತಾರೆ.
ಹಾಂ,
ಸೊ ಅದರಿಂದ ಇಂಜೆಕ್ಟ್ ಆಗೋಕ್ಕೆ ಇನ್ನೂ ವಾಟರ್ ಫೋರ್ಸ್ ಜಾಸ್ತಿ ಇದ್ದರೆ ಎ ಸಿ ವೆಂಟ್ಸ್ ಮುಖಾಂತರ ಹೊರಗಡೆ ಸ್ಲೋ ಕ್ಯಾಬಿನ್ ಹೊರಗಡೆ ಬರೋಕ್ಕೂ ಸಾಧ್ಯತೆಗಳಿದೆ. ಸೊ ಆದಷ್ಟು ನಾವು ಯೂಸ್ ಮಾಡಿಕೊಂಡು ಆ ಪ್ರೆಸೆನ್ಸ್ ಆಫ್ ಮೈಂಡಲ್ಲಿ ಅವಾಗ ಎಲ್ಲಿ ಹೆಂಗೆ ಎಸ್ಕೇಪ್ ಆಗ್ಬೋದು ಆ ಥರ ನಾವು ಎಸ್ಕೇಪ್ ಆಗೋದು ಒಳ್ಳೆಯದು.
ಆ್ಯಂಡ್ ಅದೇ ಇದನ್ನ ನಾನು ಈಗ ಬರೀ ಇದು ವಯನಾಡಲ್ಲಿ ಮಾತ್ರ ಆಗುತ್ತೆ ಅಂತಲ್ಲ, ಯಾಕಂದ್ರೆ ಬ್ಯಾಂಗ್ಳೂರಲ್ಲಿ ಒಂದು ಸಣ್ಣ ಮಳೆ ಬಂದ್ರೂ Flood ಆಗುತ್ತೆ. ಸೊ ಲಾಸ್ಟ್ ಇಯರಲ್ಲಿ ನಾವು ಇಲ್ಲಿ ನೋಡಿರ್ಬೋದು, ಇಲ್ಲಿ ಕಾಡು ಬಿಸಿನಹಳ್ಳಿ ನೋಡಿದ್ದೀವಿ.
ಖಂಡಿತ ಹೌದು
ಸೊ ಅಲ್ಲಿ ಏನಾಗಿತ್ತು ಅಂದ್ರೆ ನಾವು ಅದನ್ನ ರಿಪೋರ್ಟ್ ಕೂಡ ಮಾಡಿದ್ವಿ. ಸೊ ಆ ಒಂದು ಫ್ಲಡೆಡ್ ಏರಿಯಾಗೆ ಹೋದಾಗ ಅಲ್ಲೊಂದು ಅಪಾರ್ಟ್ಮೆಂಟ್ ಕೆಳಗಡೆ, ಅಂದ್ರೆ ಯೂಶಲಿ ಬೇಸ್ಮೆಂಟ್ ಅಲ್ಲಿ ಇವರು ಪಾರ್ಕಿಂಗ್ ಎಲ್ಲ ಇಟ್ಟಿರ್ತಾರಲ್ಲ, ಸೊ ಅಲ್ಲಿಗೆ ಬೇಗ ನೀರು ನುಗ್ಗುತ್ತೆ.
ಹೌದು
ಸೊ ಅಲ್ಲಿಗೆ ಲಕ್ಸುರಿ.
ಖಂಡಿತ. ಯಾಕಂದರೆ ಇವಾಗ ಜಾಸ್ತಿ ಫ್ಲೋರ್ಸ್ ಬೇಕಂದ್ಬಿಟ್ಟು ground floor, basement one, basement two, basement three ಅಂತಲೇ ಹೋಗ್ತಾ ಇರ್ತಾರೆ.
ಹೌದೌದು, ಹಾ, ಆ ಆ ಥರ ಮಾಡ್ತಾರೆ.
ಸೊ ಅದು ಯಾವ ಒಂದು ಪ್ರಿಕಾಷನರಿ ಇಲ್ಲ, ಅಟ್ಲೀಸ್ಟ್ ವಾಟರ್ ಡ್ರೈನೇಜ್ ಆಗದೆ ಇರೋ ಥರ ಅವರು ಫಸ್ಟೇ ಅದು ಇನ್ಫ್ರಾಸ್ಟ್ರಕ್ಚರ್ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಮಾಡಿರಬೇಕು. ಇವಾಗ ನಮ್ಗೆ ಜಾಸ್ತಿ ಫ್ಲೋರ್ಸ್ ಬೇಕಂದ್ಬಿಟ್ಟು ಬೇಸ್ಮೆಂಟ್ ಮಾಡೋದು ಈ ಥರ Flood ಟೈಮಲ್ಲಿ ಹಲವಾರು ಜನಕ್ಕೆ ಅದು ತುಂಬಾ ರಿಸ್ಕ್ ಆಗಿರುತ್ತೆ.
ಹೌದು ಹೌದು, ಅದೇ ಆ ಬೇಸ್ಮೆಂಟ್ ಅಲ್ಲಿ ನಾವು ಹೋಗಿ ನೋಡಿದಾಗ ಸುಮಾರು ಲಕ್ಸುರಿ ಕಾರ್ಸ್ ಇತ್ತು. ಈಗ ಬಿ ಎಂ ಡಬ್ಲ್ಯೂ ಆಗಿರ್ಬೋದು, ಬೆನ್ಸ್ ಆಗಿರ್ಬೋದು, ಅಥವಾ ಹ್ಯುಂಡೈ ಸುಮಾರು ಕಾರ್ಗಳಾಗಿರ್ಬೋದು.
ಹೌದು
ಸೊ ಇವೆಲ್ಲಾನು ಕೂಡ ಅರ್ಧಕ್ಕಿಂತ ಜಾಸ್ತಿ ಅದು ಮುಳುಗೋಗಿತ್ತು ಅಂತ ಹೇಳ್ಬೋದು. ಅದೇ ರೀತಿ ಒಂದು ಒಂದೂವರೆ ದಿನ ಅದೇ ರೀತಿ ನೀರಲ್ಲಿತ್ತು ಕಾರು.
ಖಂಡಿತ.
ಸೊ ಹಿಂಗಿದ್ದಾಗ ನಾವೇನ್ ಮಾಡ್ಬೋದು?
ಸೊ ಪಾರ್ಕ್ ಗಾಡಿಯಲ್ಲಿ ಹ್ಯೂಮನ್ ಲೈಫ್ ಥ್ರೆಟ್ಸ್ ಏನೂ ಇಲ್ಲ. So it's just an machine. So park ಗಾಡಿ if in case ನೀವು ಪಾರ್ಕ್ ಮಾಡಿ ಇದ್ದರೆ ಏನು ತೊಂದರೆ, ಅದು ಒಂದು ಒಂದು ದಿವಸ ಎರಡು ದಿವಸ ಆ ಥರ ಫುಲ್ ನೀರಲ್ಲೇ ಸಬ್ಮರ್ಜ್ ಆಗಿದ್ದರೆ ನೀವು ಮೇಯ್ನ್ ಮಾಡಬೇಕಾಗಿರೋದು, ನೀವು ಹೋಗಿದ ತಕ್ಷಣ ಅದನ್ನ ಸ್ಟಾರ್ಟ್ ಮಾಡಿ ನೋಡೋಣ ಸ್ಟಾರ್ಟ್ ಆಗತ್ತಾ, ಅದು ಮಾಡಬಾರ್ದು ತಪ್ಪು.
ಹ್ಮ್ ಮಾಡಬಾರ್ದು.
ನೀವು ಟೋ ಕಾಲ್ ಮಾಡಿ ಗಾಡಿನ ನೀವು ಗ್ಯಾರೇಜ್ಗೆ ತೊಗೊಂಡು ಹೋಗ್ಬೇಕು. ಅವರು ಬಂದ್ಬಿಟ್ಟು ಈ ಸೀಲಿಂಗ್, ಇಂಜಿನ್ ಸೀಲಿಂಗಲ್ಲಾಗಲಿ ಕಂಪ್ರೆಸರಲ್ಲಾಗಲಿ ಏನೋ ನೀರು ಹೋಗಿದೆ ಇಲ್ಲಿ ಅಂತ ಚೆಕ್ ಮಾಡಿಬಿಟ್ಟು ಸ್ವಲ್ಪ ಏನಾದರೂ ನೀರುಗಳಿದ್ದರೆ ಅದನ್ನ ಅವರು ಡ್ರೈ ಮಾಡಿ ಆಮೇಲೆ ಅವರು ಪ್ರಿಕಾಷನರಿ ತೊಗೊಂಡು ಸ್ಟಾರ್ಟ್ ಮಾಡ್ತಾರೆ. ಸೊ ಎಲ್ಲರೂ ಮಾಡೋ ಒಂದು ತಪ್ಪು, ಹೋಗಿ ಸ್ಟಾರ್ಟ್ ಮಾಡೋಣ ಸ್ಟಾರ್ಟ್ ಆಗತ್ತಾ ಅಂತ ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡ್ತಾರೆ.
ಅದೇ ಅದೇ
ಈ ಥರ ಫ್ಲಡ್ಡಲ್ಲಿ ಇದ್ದಿದ್ದ ಗಾಡಿ ಇಲ್ಲ ಒಂದು ಎರಡು ಮೂರು ದಿವಸ ಅದು ಫ್ಲಡ್ಡಲ್ಲೇ ಸಬ್ಮರ್ಜ್ ಆಗಿರೋ ಗಾಡಿ ಎಲ್ಲ ಬಂದ್ಬಿಟ್ಟು ಸ್ಟಾರ್ಟ್ ಮಾಡೋದು ತುಂಬ ತಪ್ಪು. ನೀವು ಟ್ರೈ ಮಾಡಲೇಬಾರ್ದು. ನೀವು ಅಲ್ಲಿಂದ ಟೋ ಮಾಡ್ಕೊಂಡು ಹೋಗಿ ಒಂದು ಎಕ್ಸ್ಪರ್ಟ್ ಮುಖಾಂತರ, ಒಂದು ಮೆಕ್ಯಾನಿಕ್ ಮುಖಾಂತರ ನೀವು ಅದನ್ನ ಕನ್ಸೋಲ್ ಮಾಡೋದೇ ತುಂಬ ಒಂದು ಒಳ್ಳೆಯ ವಿಷಯ.
ಹಾಂ
ಇನ್ನೊಂದು ಫ್ಲಡ್ ಟೈಮಲ್ಲಿ ನೀವು ಹೇಳಿದ್ರಿ, ಇದು ರೇಡಿಯೇಟರ್ ಮುಖಾಂತರ ಇವಾಗ ಹಲವಾರು ಕಡೆ ಇವಾಗ ಎಲೆಕ್ಟ್ರಿಕ್ ಗಾಡಿಗಳು ಜಾಸ್ತಿ ಆಗ್ತಾ ಇದೆ. ಸೊ ಎಲೆಕ್ಟ್ರಿಕ್ ಗಾಡಿಗಳು ಜಾಸ್ತಿ ಆಗ್ತಾ ಆಗ್ತಾ ಎಲೆಕ್ಟ್ರಿಕಲ್ ಒಂದು ಅಡ್ವಾಂಟೇಜ್ ಏನಂದರೆ ಅದರಲ್ಲಿ full concealed, full sealed.
okay ಹಾಂ ಆದರೆ ಇದ್ರ
So ನಿಮಗೆ ಏರು ಸಾರಿ ನೀರು ಹೊರಗಡೆ ಬರೋಕ್ಕೆ ಯಾವುದೇ ಥರ ಸಾಧ್ಯತೆಗಳಿಲ್ಲ.
ನೀರು ಒಳಗಡೆ ಬರಲ್ಲ,
ಯಾಕಂದರೆ ಬ್ಯಾಟ್ರಿ ಅಂದಿದ ತಕ್ಷಣ, ಎಲೆಕ್ಟ್ರಿಕ್ ಅಂದಿದ ತಕ್ಷಣ ಅವ್ರು ಕೊಡೋ ಫಸ್ಟ್ ಪ್ರಯಾರಿಟಿನೇ ಜಾಸ್ತಿ ಡೆಪ್ತ್ ಇರೋ ವಾಟರ್ ವೇಡಿಂಗ್ ಕೆಪಾಸಿಟಿ ನೋಡ್ತಾರೆ. ಮೋಟ್ರ್ ಕನ್ಸೀಲ್ ಆಗಿರುತ್ತೆ, ಅದರ ವೈರಿಂಗ್ ಎಲ್ಲನೂ ಅಡಿಷ್ನಲ್ ಆಗಿ ನಾರ್ಮಲ್ I ಸಿಗಿಂತ ಅಡಿಷ್ನಲ್ ಕನ್ಸೀಲ್ ಮಾಡಿರ್ತಾರೆ. Plus full tightly packed, full sealed ಗಾಡಿ ಆಗಿರುತ್ತೆ. ಕಂಪ್ಯಾರಿಟಿವ್ಲಿ ನೀರು ನೀರಿಗೂ ಅದಕ್ಕೂ ತುಂಬಾ ಒಂದು ಸೇಫ್ಟಿನೆಸ್ ಬೇಕಂತ. ಸೊ ಎಲೆಕ್ಟ್ರಿಕ್ ಗಾಡಿಯಲ್ಲಿ ನಿಮಗೆ ಸೇಫ್ಟಿ ಒಂದಷ್ಟು ಪರವಾಗಿಲ್ಲ. If in case ನೀವು ಫ್ಲೋಯಿಂಗ್ ವಾಟ್ರಲ್ಲಿ ಫ್ಲಡ್ಡಲ್ಲಿ ನೀವು ಫ್ಲೋ ಆಗ್ತಾ ಇದ್ದರೆ ಅದು ಎಷ್ಟೊತ್ತು ಫ್ಲೋಟ್ ಆಗುತ್ತೋ ನೀವು ಅದ್ರಲ್ಲಿ ತುಂಬಾ ಸೇಫ್ ಆಗೇ ಇರ್ತೀರ.
ಸುಮ್ಮನೆ ಇರ್ಬೇಕು, ಸುಮ್ಮನೆ ಇರ್ಬೇಕು. ಹೌದು ಹೌದು. ಬಟ್
ಬಟ್ ಎಲೆಕ್ಟ್ರಿಕ್ ಗಾಡಿಯಲ್ಲಿ ಒಂದು ತೊಂದರೆ ಯಾವಾಗ ಆಗತ್ತಂದರೆ, ಎಲ್ಲ ಬಂದ್ಬಿಟ್ಟು ಒಂದು I P sixty seven rated ಇವಾಗ ಬರ್ತಾ ಇರೋ ಬ್ಯಾಟ್ರೀಸ್ ಎಲ್ಲ ಎಲ್ಲ ಟೆಸ್ಟೆಡು. ಅದು ವಾಟರ್ ವೇಡಿಂಗ್ ನೀವು ಅದನ್ನ ಕ್ರಾಸ್ ಮಾಡೋಕ್ಕೆ ಓಕೆ, ಅಷ್ಟು ಮಟ್ಟಕ್ಕೆ ಅದು ತಡ್ಕೊಳ್ಳುತ್ತೆ, ಬ್ಯಾಟ್ರಿ ಒಳಗಡೆ ನೀರು ಹೋಗಲ್ಲ, ಏನಿಲ್ಲ, ಫುಲ್ ಕನ್ಸೀಲ್ ಆಗಿರುತ್ತೆ. ಬಟ್ ತುಂಬ ಹೊತ್ತು ಅದರಲ್ಲಿದ್ದರೆ ಎಷ್ಟು ಹೊತ್ತು ಅದರಲ್ಲಿ ಇರುತ್ತೋ ಅದ್ರ ಪ್ರಕಾರ ಆ ಬ್ಯಾಟ್ರಿನ ಕೆಪಾಸಿಟಿನೂ ಇಲ್ಲ ಸೀಲಿಂಗ್ ತಡ್ಕೊಳ್ಳೋ ಕೆಪಾಸಿಟಿನೂ ಡೌನ್ ಆಗ್ತಾನೆ ಇರುತ್ತೆ. ಬಟ್ ಕಂಪ್ಯಾರಿಟಿವ್ಲಿ I ಸಿಗಿಂತ ಎಲೆಕ್ಟ್ರಿಕ್ ಗಾಡಿಯಲ್ಲಿ ಇರುವಾಗ, ಅದು ಒಂದು ರೆಪ್ಯೂಟೆಡ್ ಎಲೆಕ್ಟ್ರಿಕ್ ಗಾಡಿಯಲ್ಲಿ ಇದ್ದರೆ ಸೇಫ್ಟಿ ಇನ್ನೂ ಸ್ವಲ್ಪ ಜಾಸ್ತಿ ಇದೆ, ಬಟ್ ಫಾರ್ ಶಾರ್ಟ್ ಟೈಮ್. ನೀವು ಅಷ್ಟರಲ್ಲಿ ಫ್ಲೋಯಿಂಗ್ ಟೈಮಲ್ಲಿ ಪಕ್ಕದಲ್ಲಿ ಎಲ್ಲಾದರೂ ನೀವು ಎಸ್ಕೇಪ್ ಆಗೋಂಥ ಚಾನ್ಸಸ್ ಇದ್ದರೆ, ಎಲ್ಲಾದರೂ ಸ್ವಲ್ಪ ಕಡೆ ನೀರು ಲೆವೆಲ್ ಕಡಿಮೆ ಆಗ್ತಿರೋ ಟೈಮಲ್ಲಿ ನೀವು ಎಸ್ಕೇಪ್ ಆಗೋ ಸಾಧ್ಯತೆ ಇದ್ದರೆ ಆ ಟೈಮ್ ಮಟ್ಟಕ್ಕೆ ನಾವು ಎಲೆಕ್ಟ್ರಿಕ್ ಗಾಡಿ ಒಳಗಡೆ ಕನ್ಸೀಲ್ಡ್ ಆಗಿರ್ಬೋದು.
ಬಟ್ ಆ ಟೈಮಲ್ಲಿ
ಯಾಕಂದರೆ ಸ್ವಲ್ಪ ಹೊತ್ತಾಗಿದ್ಮೇಲೆ ಆಕ್ಸಿಜನ್ ಪ್ರಾಬ್ಲಮ್ ಇರುತ್ತೆ, ಫುಲ್ ಸಬ್ಮರ್ಜ್ ಆಗಿಬಿಟ್ರು ತುಂಬಾ ಕಷ್ಟ. ಸೊ ಎರಡೂ ತುಂಬಾ ಕಷ್ಟನೇ. ಒಳಗಡೆ ತೆಗ ಸಿಕ್ಕಾಕೊಂಬಿಟ್ರೆ, ನಾವು ಲಾಕ್ ಆಗಿಬಿಟ್ರೆ ಟ ಇಲ್ಲ ಟ್ರ್ಯಾಪ್ ಆಗಿಬಿಟ್ರೆ. ಕಂಪ್ಯಾರಿಟಿವ್ಲಿ ನೋಡಿದ್ರೆ ಎಲೆಕ್ಟ್ರಿಕ್ ಗಾಡಿಯಲ್ಲಿ ಫುಲ್ ಕನ್ಸೀಲ್ಡ್ ಇರೋದ್ರಿಂದ ಸ್ವಲ್ಪ ಓಕೆ. ಬಟ್ ನೀವು ಇನ್ ಕೇಸ್ ಅದರಿಂದ ಎಸ್ಕೇಪ್ ಆದರೂ ನೆಕ್ಸ್ಟ್ ನೀವು ಆ ಗಾಡಿನ ಯೂಸ್ ಮಾಡಬೇಕಂದ್ರೆ ಸೇಮ್ ಪ್ರಿಕಾಷನ್ಸೇ, ನೀವಾಗ ನೀವೇ ಏನು ಮಾಡೋಕ್ಕೆ ಹೋಗ್ಬಿಡಿ. ಒಂದು ಟೋ ಸರ್ವಿಸು ಇಲ್ಲ ಯಾವ ಬ್ರ್ಯಾಂಡು ಆ ಬ್ರ್ಯಾಂಡಿಗೆ ನೀವು ಕಮ್ಯುನಿಕೇಟ್ ಮಾಡಿದ್ರೆ ಅವ್ರು ಬಂದು ಬ್ಯಾಟ್ರಿ ಚೆಕ್ ಮಾಡಿ ಹೇಳ್ತಾರೆ ಯೂಸ್ ಮಾಡೋಣ ಬೇಡವಾ ಅಂತ.
ಅದು ಈ ಈ ಈ ಫ್ಲಡ್ಡಲ್ಲಿ ಇರುವಂಥ ಕಾರ್ಸ್ ಇದಾವಲ್ಲ, ಸೊ ಅದನ್ನು ಸುಮಾರು ಜನ ಆಮೇಲೆ ಮತ್ತೆ ಮಾರ್ತಾರೆ, ಅದನ್ನ ಯೂಸ್ ಮಾಡೋಕ್ಕೆ ಅಷ್ಟು ಸರಿಯಾಗಲ್ಲ, ಅದು ಒಳ್ಳೇದಲ್ಲ ಅಂತ ಹೇಳಿ ಅದನ್ನ ಮಾರ್ತಾರೆ. ಸೊ ಈ ಈ ಫ್ಲಡ್ ಏರಿಯಾದಲ್ಲಿದ್ದಂತಹ ಕಾರ್ಸನ್ನ ತುಂಬ ಕಮ್ಮಿ ರೇಟಿಗೆ ಮಾರ್ತಾರೆ.
ಬಟ್ ಅದಕ್ಕೆ ತುಂಬ ಜನ ಆ ಥರ ಒಂದು ಮೈಂಡ್ ಸೆಟ್ ಇದೆ. ಬಟ್ ಫ್ಲಡ್ಡಲ್ಲಿ ಸಬ್ಮರ್ಜ್ ಆಗಿ ಒಂದು ಎರಡು ಮೂರು ದಿವಸ ಅದು ನೀರಲ್ಲೇ ಇದ್ದಿರೋ ಗಾಡಿನ ಬಂದ್ಬಿಟ್ಟು ಮಾರಲೇಬೇಕಂತ ಏನೋ ಅಗತ್ಯ ಇಲ್ಲ.
ಇಲ್ಲ ಇಲ್ಲ.
ಅದಕ್ಕಿರೋ ಬೇಸಿಕ್ ಪ್ರಿಕಾಷನ್ಸ್ ಮಾತ್ರ ನಾವು ಮಾಡ್ಕೊಂಡ್ರೆ ಸಾಕು. ರಸ್ಟ್ ಹಿಡಿಯೋಕ್ಕೆ ಚಾನ್ಸಸ್ ಇದೆ. ಸೊ ಅದಕ್ಕೆ ನಾವು ಗ್ರೀಸಿಂಗ್ ಮಾಡಿದ್ರೆ ಆಗುತ್ತೆ.
ಓಕೆ.
ಪ್ಲಸ್ ಫುಲ್ ಸರ್ವಿಸು ಮಾಡಿದ್ರೆ ಮೆಕ್ಯಾನಿಕ್ಸ್ಗೆ Flood ಅಂದ್ರೆ ಸಪ್ರೇಟಾಗಿ ಅವರು ಚೆಕ್ ಮಾಡ್ತಾರೆ, ಯಾವ ಕಂಪ್ರೆಸರಲ್ಲಿ ಇಲ್ಲ ಯಾವ ಕೇಸಿಂಗಲ್ಲಿ ನೀರು ಇರಬಾರ್ದು ಅಂತ ಫುಲ್ ಚೆಕ್ ಮಾಡಿ ಟ್ರೈ ಮಾಡಿ ಹೊಸ ಕೇಸಿಂಗ್ ಹಾಕಿದ್ರೇ ಸಾಕು. ಅದನ್ನ ಮಾರಲೇಬೇಕು ಇಲ್ಲ ಇನ್ನೂ ಒಂದು ಸ್ವಲ್ಪ ದಿವಸದಲ್ಲಿ ನಮಗೆ ತೊಂದರೆ ಕೊಡೋಕ್ಕೆ ಸ್ಟಾರ್ಟ್ ಆಗುತ್ತೆ, ಆ ಥರ ಎಲ್ಲ ಏನಿಲ್ಲ.
ಅದೇ ತುಂಬ ಜನರದ್ದು ಅದೇ ಈಗ ನೀವು ಹೇಳಿದ ಪಾಯಿಂಟ್ ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಯಾಕಂದ್ರೆ Flood ಏರಿಯಾದಲ್ಲಿ ಸಿಕ್ಕಿದಂಥ ಗಾಡಿಗಳು ಆಮೇಲೆ ಮತ್ತೆ ಯೂಸ್ ಮಾಡೋಕ್ಕೆ ಒಂದು ಲಾಯಕ ಅಲ್ಲ ಅನ್ನೋಂಥ ಒಂದು ಮೈಂಡ್ ಸೆಟ್ ನಮ್ಮ ಜನರಲ್ಲಿ ಇದೆ. ಸೊ ಹಾಗಾಗಿ ಕರೆಕ್ಟ್ ಆಗಿರುವಂಥ ಪ್ರಿಕಾಷನ್ಸ್ ಎಲ್ಲ ತಗೊಂಡು ಅದೇ ಫಸ್ಟಿಗೆ ಸ್ಟಾರ್ಟ್ ಮಾಡಿದೆ ಟೋ ಮಾಡ್ಕೊಂಡು ಹೋಗಿ ಅಲ್ಲಿರೋ ನೀರನ್ನೆಲ್ಲ ಡ್ರೈನ್ ಮಾಡಿ ಆಮೇಲೆ ನಾವು ಕರೆಕ್ಟಾಗಿ ಅದಕ್ಕೆ ಏನೇನು ಬೇಕು ಅದೆಲ್ಲ ಮಾಡ್ಕೊಂಡು ಆಮೇಲೆ ಯೂಸ್ ಮಾಡಿದ್ರೆ ನಾರ್ಮಲ್ ಇದಕ್ಕೆ ಬರ್ಬೋದು ಅಂತ ಅನ್ಸುತ್ತೆ.
ಅಷ್ಟೇನಾಗೋದು. ಎಸ್, ಮಾಡಿದೆ ಖಂಡಿತ. ಎಸ್, ಅದಕ್ಕೆ ಬೇಕಾದ್ರೆ ಪ್ರಿಕಾಷನ್ ತೊಗೊಂಡು ನೀವು ಧಾರಾಳವಾಗಿ ಯೂಸ್ ಮಾಡ್ಬೋದು. ಇದು ಯಾವಾಗ ನೀವು ಹೇಳೋ ಥರ ಒಂದು ಸಿನಾರಿಯೋ ಬರುತ್ತಂದರೆ, ಇವಾಗ ನೀವು ಎಷ್ಟು ಸಾಧ್ಯತೆಗಳಿದೆಯೋ ಅದನ್ನ ಹಂಗೆ ನಾವು ರೀಯೂಸ್ ಮಾಡ್ಕೋಬೋದು, ಬೇಸಿಕ್ ಸರ್ವಿಸ್ ಮಾಡಿ ಅನ್ನೋದು. ನೀವು if in case ಗಾಡಿನ ಸ್ಟಾರ್ಟ್ ಮಾಡಿದ್ರಿ ಅಂದ್ಕೊಳ್ಳಿ, ಆವಾಗ ಬರೋ ಸಿನಾರಿಯೋಸು ತುಂಬಾ ತೊಂದರೆ ಆಗಿರುತ್ತೆ. ಯಾಕಂದರೆ ಸ್ವಲ್ಪ ಸರೌಂಡಿಂಗಲ್ಲಿರೋ ಒಂದು ಇದು ಎಲ್ಲ ಬಂದ್ಬಿಟ್ಟು ಫ್ಯೂಯಲಲ್ಲಾಗಲಿ ಇಲ್ಲ ಕಂಪ್ರೆಸರಲ್ಲಾಗಲಿ ಹೊರಗಡೆ ಇಂಟೆಕ್ ಆಗಕ್ಕೆ ಸ್ಟಾರ್ಟ್ ಆಗಿಬಿಟ್ರೆ ಅದರ ಡ್ಯಾಮೇಜ್ ಬಂದ್ಬಿಟ್ಟು ತುಂಬಾ ಜಾಸ್ತಿ ಇರುತ್ತೆ. ಇಂಜಿನ್ ಡ್ಯಾಮೇಜ್ ಆಗಕ್ಕೆ ಚಾನ್ಸಸ್ ಇದೆ, ಕಂಪ್ರೆಸರ್ ಡ್ಯಾಮೇಜು, ರೇಡಿಯೇಟ್ರು. ನೀವು ಸ್ಟಾರ್ಟ್ ಮಾಡಿದ್ರೆ ಹಲವಾರು ಡ್ಯಾಮೇಜ್ಗಳು ನಿಮಗೆ ಖಂಡಿತ ಆಗೇ ಆಗುತ್ತೆ. ಸೊ ಫಸ್ಟು ನೀವು ಗಾಡಿ ಆನ್ ಮಾಡದೆ ಡೈರೆಕ್ಟಾಗಿ ನೀವು ಸ್ಪೆಷಲಿಸ್ಟ್ ಹತ್ರನೋ ಮೆಕ್ಯಾನಿಕ್ ಹತ್ರನೋ ತೊಗೊಂಡೋಗಿ ನೀವು ಅದನ್ನ ಪ್ರಾಪರ್ ಕೇರ್ ಕೊಟ್ಟು ಅದಕ್ಕೆ ಬೇಕಾಗಿರೋ ಒಂದು ಪ್ರಿಕಾಷನರಿ ಆ್ಯಕ್ಷನ್ ಮಾಡಿಬಿಟ್ರೆ ನೀವು ಧಾರಾಳವಾಗಿ ಆ ಕಾರ್ನ ರೀಯೂಸ್ ಮಾಡ್ಬೋದು. ನಾವು ನೀವು ಸ್ಟಾರ್ಟ್ ಮಾಡೋದು ಮಾಡದೇ ಇರೋದು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಇದಕ್ಕೆ ಮುಂದೆ ನೀವು ಆ car ಯೂಸ್ ಮಾಡೋಣ ಇಲ್ಲ ಸೇಲ್ ಮಾಡೋಣ ಅಂತ.
ಸೊ ಇದು ಇಷ್ಟು ಇದಾಯಿತು ಅಂದರೆ ಕಾರ್ಸ್ ಬಗ್ಗೆ ಆಯಿತು. ಆ್ಯಂಡ್ ಇವಾಗ ನೀವು ನೋಡೋದಾದ್ರೆ ಅನ್ಸೈಂಟಿಫಿಕ್ ಆಗಿ ರೋಡ್ಸ್ ಎಲ್ಲ ತುಂಬ ಮಾಡ್ತಿದ್ದಾರೆ. ಸೊ ನಮ್ಮ ಹಾಸನ ತನಕ ಇಲ್ಲಿಂದ ಬ್ಯಾಂಗ್ಳೂರ್ ಟು ಮ್ಯಾಂಗ್ಳೂರ್ ಆ ಒಂದು ರೋಡಲ್ಲಿ ಬ್ಯಾಂಗ್ಳೂರಿಂದ ಹಾಸನ ತನಕ ಟೂ ವೇ ಇತ್ತು.
ಹ್ಞೂ ಹ್ಞೂ ಓಕೆ
ಸೊ ಹಾಸನ ಆದಮೇಲೆ ಸಕಲೇಶ್ಪುರ, ಶಿರಾಡಿ, ಅಲ್ಲಿಂದ ಉಪ್ಪಿನಂಗಡಿ, ಅಲ್ಲಿಂದ ಬಿ ಸಿ ರೋಡ್ ತನಕ ಒನ್ ವೇನೇ ಇತ್ತು. ಬಟ್ ಇವಾಗ ಅದನ್ನ ಇಲ್ಲಿಂದ ಅಲ್ಲಿ ಹಾಸನದಿಂದ ಅಲ್ಲಿ ತನಕ ಟೂ ವೇ ಮಾಡ್ತಿದ್ದಾರೆ.
ಓಕೆ
ಆಲ್ಮೋಸ್ಟ್ ಒಂದು ಅರ್ಧ ಕೆಲಸ ಆಗಿದೆ. ಸೊ ಇನ್ನು ಆ ಕಡೆ ಉಪ್ಪಿನಂಗಡಿಯಿಂದ ಆಚೆ ಇನ್ನೂ ಕೂಡ ರೋಡ್ ಮಾಡ್ತಾನೆ ಇದ್ದಾರೆ.
ಓಕೆ
ಸೊ ಈ LandSlide ಆಗುತ್ತೆ ಅಂತ ಏನು ಹೇಳ್ತೀವಲ್ಲ, ಸೊ ಆ ರೀತಿ ಮಾಡೋದಕ್ಕೆ ಆ ಆ ರೀತಿ ಆಗೋದಕ್ಕೆ ಮೇಯ್ನ್ ಕಾರಣ ಇಲ್ಲೂ ಈಗ ಆಗುತ್ತೆ ಅನ್ನೋದು ನಂಗೆ ಗೊತ್ತಿಲ್ಲ. ಯಾಕಂದರೆ ರೋಡ್ಗಳೆಲ್ಲ ತುಂಬ ಅಗಲ ಇದೆ, ರೋಡ್ಗಳೆಲ್ಲ ಫಸ್ಟ್ ಕ್ಲಾಸ್ ಆಗಿದೆ, ತುಂಬ ಚೆನ್ನಾಗಿದೆ, ಅಂದರೆ ಫಿನಿಶ್ ಆಗಿರುವಂಥ ರೋಡ್ಗಳೆಲ್ಲ ತುಂಬ ಚೆನ್ನಾಗಿದೆ. ಬಟ್ ಸೈಡಲ್ಲಿ ನೋಡಿದ್ರೆ ಮಾತ್ರ ದೊಡ್ಡ ದೊಡ್ಡ ಬೆಟ್ಟಗಳನ್ನ ಕಡ್ದಿರ್ತಾರಲ್ಲ.
ಬೆಟ್ಟಗಳನ್ನ ಕಡ್ದು ಮಧ್ಯದಲ್ಲಿ ಮಾಡಿದ್ದಾರೆ.
ಸೊ ನೋಡಿದ್ರೆ ಅದು ಯಾವಾಗ ಬೀಳುತ್ತೋ ಅಂತ ಈಗ ಭಯ ಆಗ್ತಿದೆ ನಮಗೆಲ್ಲ. ಇದ್ರ ಬಗ್ಗೆ ಏನಂತೀರಿ?
ಆ್ಯಕ್ಚುಲಾಗಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡೋದು ಒಂದು ಒಳ್ಳೆಯ ವಿಷಯನೇ. ಬಟ್ ಯಾವುದೇ ಒಂದು ಇವಾಗ ನೋಡಿದ್ರೆ ನಾವು ಹಲವಾರು ಕಡೆ ಬೇರೆ ಕಂಟ್ರೀಸಲ್ಲೆಲ್ಲ ನೋಡಿದ್ರೆ ನಿಮಗೆ ಸಮುದ್ರದ ಒಳಗಡೆನೇ ಹೈವೇ ಎಲ್ಲ ಹಾಕಿದ್ದಾರೆ ಹಲವಾರು ಕಿಲೋಮೀಟ್ರಿಗೆ, ಅದು ಗ್ಲಾಸ್ ಡೋರ್ ಇಕ್ಕಿ. ಸೊ ನಾವು ಇನ್ಫ್ರಾಸ್ಟ್ರಕ್ಚರ್ನ ಒಂದು ಯೂನಿಕ್ನೆಸ್ ಆಗಿ ಮಾಡಬೇಕು, ಸ್ವಲ್ಪ ಔಟ್ ಆಫ್ the box ಥಿಂಕಿಂಗಲ್ಲಿ ಮಾಡಬೇಕನ್ನೋದು ಒಂದು ಒಳ್ಳೆ ವಿಷಯನೇ. ನಮ್ಮ ಕನ್ವೀನಿಯನ್ಸ್ಗೂ ಆ್ಯಡ್ ಆಗುತ್ತೆ, ಪ್ಲಸ್ ಅದು ರೆಪ್ಯುಟೇಷನ್ಗೆ ಆ್ಯಡ್ ಆಗುತ್ತೆ, ನಮ್ಮ ಟ್ರಾವೆಲ್ಗೂ ಒಂದು ಒಳ್ಳೆ ಕಂಫರ್ಟ್ ಕೊಡುತ್ತೆ ಸಿಂಗಲ್ ವೇನ ಟೂ ವೇ ಮಾಡೋದಾಗಲಿ. ಬಟ್ ಆ ಇನ್ಫ್ರಾಸ್ಟ್ರಕ್ಚರ್ನ ನಾವು ಲೇ ಮಾಡುವಾಗ ಸರೌಂಡಿಂಗ್ಸು ನಾವು ನೋಡಬೇಕು, ಅದು ಎಷ್ಟು ಸೇಫ್ ಆಗಿರುತ್ತೆ ಆ ಸ್ಟ್ರೀಟ್ ಅಂತ. ಯಾಕಂದರೆ ಎಕ್ಸ್ಪ್ರೆಸ್ ಹೈವೇನೇ ನೀವು ಸ್ಟಾರ್ಟಿಂಗಲ್ಲಿ ನೋಡಿದ್ರೆ ಸ್ವಲ್ಪ ದಿವಸ ಎಲ್ಲ ಕ್ರ್ಯಾಕ್ ಬಿಡ್ತು, ನೀರು ಮಳೆ ಅಂತ ಕ್ರ್ಯಾಕ್ ಬಿಡು.
ಹೌದು ಹೌದು.
ಸೊ ಮಾಡೋದನ್ನ ಬಂದ್ಬಿಟ್ಟು ನಾವು ಪ್ರಾಪರಾಗಿ ಮಾಡಿದ್ರೆ ಒಂದು ಒಳ್ಳೆ ಟೆಕ್ ಟೀಮು, ಸ್ವಲ್ಪ ಟೆಕ್ನಾಲಜಿ ಗೊತ್ತಿರೋರು ಕನ್ಸಲ್ಟ್ ಮಾಡಿ ಒಂದು ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ನ ಯಾವ ಥರ ನಾವು ಸೇಫಾಗಿ ಮಾಡ್ಬೋದು ಅಂತ. ಯಾಕಂದರೆ ನಾನು ಹಲವಾರು ಕಡೆ ನೋಡಿದ್ದೀನಿ ನಾರ್ತಲ್ಲಿ. ಸೊ ಈ ಥರ ಸ್ವಲ್ಪ ಡಿಸ್ಟೆನ್ಸಿಗೆ ಒಂದು ಟು ತ್ರೀ ಕಿಲೋಮೀಟರ್ಸ್ಗೆಲ್ಲ ಬೆಟ್ಟನ ಕಡ್ದು ರೋಡ್ ಮಾಡಿರ್ತಾರೆ. ಬಟ್ ಬೇಸಿಕ್ ಸೇಫ್ಟಿಯಾಗಿ ಅಟ್ಲೀಸ್ಟ್ ಅವ್ರು ಬಂದ್ಬಿಟ್ಟು ನೆಟ್ ಹಾಕಿರ್ತಾರೆ. ಆ ತ್ರೀ ಕಿಲೋಮೀಟರ್ಸ್ ಏನು ನೋಡ್ತಿರೋ ಎರಡು ಸೈಡ್ ಮೌಂಟೇನ್ಸ್ ಇದ್ರು ಅದು ಫುಲ್ ಥ್ರೂ ಔಟಾಗಿ ನಿಮಗೆ ಮೇಲಿಂದ ಕೆಳಗಡೆ ತನಕ ನೆಟ್ ಹಾಕಿರ್ತಾರೆ. ಒಂದು ಸಣ್ಣ ಪುಟ್ಟ ಸ್ಲೈಡ್ ಆಗದಿರೋಕ್ಕೆ ಒಂದು at least basic level of precautions ತೊಗೊಂಡಿದ್ದಾರೆ. ಏನೋ ಒಂದು ಯೂನಿ ಮೀನ್ಸ್ ಅದು ಡೆವಲಪ್ ಆಗ್ತಾ ಇರುತ್ತೆ. ಇವಾಗ ಅದೇ ಹಂಗೆ ಕರೆಕ್ಟಾಗಿ ಸೇಫ್ ಆಗಿದ್ದರೆ ಅದು ಅದು ಬಿಡ್ತಾರೆ. ಚಿಕ್ಕದಾಗಿ ಎಲ್ಲಾದ್ರಿಗೂ ಲ್ಯಾಂಡ್ಸ್ಕೇಪ್ ಅಂದರೆ ನೆಕ್ಸ್ಟ್ ಲೆವೆಲ್ ಆಫ್ ಟೆಕ್ನಾಲಜಿ ಏನಾದರೂ ಇರತ್ತಂತ ಯೋಚನೆ ಮಾಡಿ. ಸೊ ಇನ್ಫ್ರಾಸ್ಟ್ರಕ್ಚರ್ ಬೆಳೀತಾ ಇದ್ದಂಗೆ ಅದಕ್ಕೆ ಸೇಫ್ಟಿಗೆ ಬೇಕಾಗಿರೋ ಪ್ರಿಕಾಷನ್ಸು ನಾವು ತೊಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಗೌರ್ಮೆಂಟ್ ಆ ಕಡೆನೂ ಸ್ವಲ್ಪ ಗಮನ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ.
ಸೊ ಓಕೆ, ಸೊ ಬೇಸಿಕಲಿ ಹೇಳಿದ್ರೆ ನಾವು ಅಂದರೆ ಒಂದು Flood ಆದಾಗ ನೀವು ಈಗ ಹೇಳಿದಂಥ ಒಂದಷ್ಟು ಪಾಯಿಂಟನ್ನ ಫಾಲೋ ಮಾಡಿದ್ರೆ ನಿಮ್ಗೆ ಆಗುವಂಥ ಅನಾಹುತ ಏನಿದೆ ಅದ್ರ ಪರಿಣಾಮ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು.
ಖಂಡಿತ.
ಸೊ ಇದಿಷ್ಟು ಇವತ್ತಿನ ಈ ಒಂದು ಫ್ಲಡ್ಡಲ್ಲಿ ನಾವು ಕಾರ್ನ ಯಾವ ರೀತಿ ಮೇಂಟೈನ್ ಮಾಡಬೇಕು ಆ್ಯಂಡ್ LandSlides ಎಲ್ಲ ಬಗ್ಗೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನಿಸುತ್ತೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಇದೇ ರೀತಿ ಮತ್ತೊಮ್ಮೆ ಮತ್ತೆ ಸಿಗ್ತೀನಿ. It's me Abhishek Mohandas signing off.
So ಇಲ್ಲಿ ತನಕ ನಾವು ಮಾತಾಡಿದ್ದು ಬಂದ್ಬಿಟ್ಟು if in case actually God's grace ಯಾರು ಆ ಥರ ಒಂದು ಸಿಚುವೇಷನಲ್ಲಿ ಇರಬಾರ್ದು, ಆ ಥರ ಒಂದು ಸಿಚುವೇಶನ್ ಎಕ್ಸ್ಪೀರಿಯನ್ಸ್ ಮಾಡಬಾರ್ದು ಅಂತಾನೆ. If in case accidental so nature disaster ನಾವೇನು ಮಾಡೋಕ್ಕಾಗಲ್ಲ. ಒಂದು ವೇಳೆ ಈ ವಿಡಿಯೋ ನೋಡಿ ಯಾರಿಗಾದರೂ ಈ ಟಿಪ್ಸು ಯಾವಾಗಾದರೂ ಯೂಸ್ ಆದರೆ ತುಂಬಾ ಚೆನ್ನಾಗಿರುತ್ತೆ. ನನ್ನ ಪ್ರಕಾರ ಇದು ಯೂಸ್ ಆಗಬಾರ್ದು, ಯಾಕಂದರೆ ಆ ಥರ ಒಂದು ಸಿಚುವೇಷನಲ್ಲಿ ಯಾರು ಇರಬಾರ್ದು. ಬಟ್ if in case ಆ ಥರ ಒಂದು ಸಿಚುವೇಶನ್ ನಾವು ಇದ್ದರೆ ಇಲ್ಲ ನಾವು ಯಾರಾದರೂ ಇದ್ದರೆ ಒಂದು ಈ ಟಿಪ್ಸು ಎಲ್ಲಾದರೂ ಒಂದು ಕಡೆ ಯಾರಿಗಾದ್ರೂ ಒಬ್ರಿಗೆ ಹೆಲ್ಪ್ ಆಗತ್ತಂತ ಈ ವಿಡಿಯೋನ ಮಾಡಿದ್ದೀವಿ. ಸೊ ಇದು ಎಷ್ಟು ಮಟ್ಟಕ್ಕೆ ನಾವು ಡಿಸ್ಕಸ್ ಮಾಡಿ ಡಿಸ್ಕಸ್ ಮಾಡಿದ್ವಿ. If in case ನಿಮ್ಗೆ ಯಾವ್ದಾರಲ್ಲ ಒಂದು ಸ್ಟೇಟ್ಮೆಂಟಲ್ಲಿ ನಿಮ್ಗೆ ಏನಾದರೂ ಒಂದು ಡಿಫರ್ ಆಫ್ ಒಪಿನಿಯನ್ ಇದ್ದರೆ ಖಂಡಿತ ನಮ್ಗೆ ತಿಳಿಸಿ, ಅದ್ರ ಬಗ್ಗೆನೂ ನಾವು ಬೇರೆ ಮಾಡ್ತೀವಿ. ಯಾಕಂದರೆ to the accurate of the point ಏನೂ ಕೊಡೋಕ್ಕಲ್ಲ. ಇವಾಗ ನಾವು ಬೆಳಗ್ಗೆ ವಾಯನಾಡಿಂದ Flood ನೋಡಿದ ಮೇಲೆ ಸೇರಿ ಇದಕ್ಕೆ ಏನಾದರೂ ಒಂದು ಅವೇರ್ನೆಸ್ ಟೈಪು ಚಿಕ್ಕದಾಗಿ ಸಣ್ಣ ಪುಟ್ಟ ಟಿಪ್ಸ್ ಕೊಡೋಣ, ಇಲ್ಲ ಪಾರ್ಕಿಂಗಲ್ಲಿ ಗಾಡಿ ಇದ್ದರೆ ನಮ್ಮ ಕಡೆಯಿಂದ ಎಷ್ಟು ಹೆಲ್ಪ್ಫುಲ್ ಆಗಿರುತ್ತೋ ಅಷ್ಟು ಹೆಲ್ಪ್ಫುಲ್ ಆಗಿರಲಿ ಅಂತಲೇ ಈ ವಿಡಿಯೋ ಮಾಡಿದ್ವಿ. ನಿಮ್ಮ ಕಡೆಯಿಂದ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇದ್ದರೆ ಖಂಡಿತ ನನ್ನ ಜೊತೆ ತಿಳಿಸಿ, ನಾವು ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡೋಣ. ಇವಾಗ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ DriveSpark ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋಲಿ ಖಂಡಿತ ಸಿಗೋಣ. Until then stay safe and drive in safer routes.